ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿಯೋ. ಕಷ್ಟಗಳ ಕಳೆಯುವುದು ಓಂ ಶಕ್ತಿಯೋ, ಇಷ್ಟದಯ ಪಾಲಿಪುದು ಓಂ ಶಕ್ತಿಯೋ. ರೋಗ ರುಜಿನ ಮಂಗಮಾಯ ಓಂ ಶಕ್ತಿ ಓಂ, ರೋಗ ರುಜಿನ ಮಂಗಮಾಯ ಓಂ ಶಕ್ತಿಯೋ. ಬೇಗ ಸಿರಿಯು ದ್ವಿಗುಣಮಯ್ಯ ಓಂ ಶಕ್ತಿಯೋ, ಬೇಗ ಸಿರಿಯು ದ್ವಿಗುಣಮಯ್ಯ ಓಂ ಶಕ್ತಿಯೋ. ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿಯೋ, ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ.
ಜಮೀರ್ ಬಾರ್ಕಮುಲೆ ಹೌಲ ಹೌಲ ಬೈಗಿ ಗೌಲ.
ಹ್ಮ್ ಹ್ಮ್ ಹ್ಮ್
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ಪರಿಚಯ ಆಯ್ತಾ?
ಇಲ್ವಲ್ಲ.
ಅಖಂಡವಾದಂತಹ ಭರತಖಂಡದ ಉದ್ಧಾರಕ್ಕಾಗಿ ನಮ್ಮ ಜನನ ರಬಕಂತ ಐತೆ.
ಹ ಹೌದಾ?
ಶ್ರೀ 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 ಸರ್ವ ಲಪಟಾನಂದ ಮಠದ ಗುಟ್ಕಾನಂದ ಸ್ವಾಮಿಗಳ ಪರಮೇಕೈಕ ಶಿಷ್ಯ ಹೆಗ್ಗುಳ್ಮೂರ್ತಿ ಸ್ವಾಮೀಜಿ ಅಂತ ಹೇಳಿದ್ರು ನಾವೇ ಸ್ವಾಮಿ.
ಹ ಯಾರು? ಯಾವ ಸ್ವಾಮೀಜಿ?
ಹೆಗ್ಗುಳ್ಮೂರ್ತಿ ಸ್ವಾಮೀಜಿ.
ಹ್ಮ್
ಜೈ ಶಂಕರ್ ಪುಳೆ.
ಅದ್ಯಾವುದು?
ಅದು ನಮ್ಮ ಮೂಲ ಮಂತ್ರ.
ಹ್ಮ್
ನಮ್ಮ ಆರಾಧ್ಯ ದೇವಿಯನ್ನು ಒಲಿಸಿಕೊಳ್ಳಲು ಸುಖವಾಗಿ ಹಿಮಾಲಯ ಪರ್ವತವನ್ನೇ ಸೇರಿಕೊಂಡೆ.
ಹ್ಮ್ ಸೇರಿ
ಇನ್ನೂರ ಎಪ್ಪತ್ತು ವರ್ಷಗಳ ಕಾಲ ಘೋರ ತಪಸ್ಸನ್ನೇ ಆಚರಿಸಿದೆ.
ಹೋಯ್, ನಿಮ್ಗೆ ಎಷ್ಟು ವರ್ಷ ಈಗ?
ಇಪ್ಪತ್ತೊಂಬತ್ತು.
ಇನ್ನೂರ ಎಪ್ಪತ್ತೈದು.
ಅದು ನಮ್ಮ ಕುಟುಂಬದವ್ರದ್ದೆಲ್ಲ ಸೇರಿಸಿ ಹೇಳ್ತಿದ್ದು ಭಾಗವತ್ರಿ.
ಸರಿ. ಹ್ಮ್
ಹೌದೌದು. ಹಿಮಾಲಯ ಪರ್ವತದಲ್ಲಿರುವಂತಹ ತೆಂಗಿನ ಮರದ ತುತ್ತ ತುದಿಯನ್ನೇ ಏರಿಕೊಂಡೆ.
ಹೋಯ್, ಅಲ್ಲೂ ತೆಂಗಿನ ಮರ ಬಂತ?
ಮಾತದ್ಯಾರು ನಾನು ನೀವು ಕೊಡ್ಲಾ ಶಾಪ?
ಸರಿ, ಬೇಡ ಬೇಡ.
ಹೌದೌದು.
ಹ್ಮ್ ಹ್ಮ್
ತೆಂಗಿನ ಮರವನ್ನೇ ಏರಿ ಕಾಲು ಕೆಳಗ್ ಮಾಡಿ ಕೈ ಮೇಲ್ ಮಾಡಿ ನಿಂತ್ಕೊಂಡೆ.
ಹಾ, ಸರಿ ಆಯ್ತು.
ಹಾ ಹೌದು, ಅದಕ್ಕೆ ಹೇಳಿದ್ದು.
ಹ್ಮ್
ಹೌದು, ಅಲ್ಲಿ ನಿಂತ್ಕೊಂಡು ತಪಸ್ಸನ್ನಾಚರಿಸಿದೆ.
ಹಾಂ ಹಾಂ ಹೌದು.
ಆದ್ರೂ ಒಂದು, ಹಿಮಾಲಯದಲ್ಲಿ ಕಂಡಪಟ್ಟೆ ಚಳಿ ಭಾಗವತ್ರೆ.
ಹೌದಾ?
ಹ್ಮ್ ಎಲ್ಲಿ?
ಸೆಕೆ ಇರಬೇಕಿತ್ತಲ್ಲ ಹಿಮಾಲಯದಲ್ಲಿ. ಹೋದವ್ರು ನೀವಲ್ಲ ಬಿಡಿ.
ಹೌದೌದೌದು. ಹಿಮಾಲಯದಲ್ಲಿ ಸೆಕೆಯಾದ ಕಾರಣವೇ ತೆಂಗಿನ ಮರದಿಂದ ರಬಕ್ಕೆಂದು ಹಾರಿ ಬಯಲ್ಸೀಮೆಯ ಕಡೆಗೆ ಪಾದಯಾತ್ರೆ ಆರಂಭಿಸಿದೆ.
ಹ್ಮ್ ಹ್ಮ್ ಅಲ್ಲಿಂದ ನೇರ ಬಯಲುಸೀಮೆಗೆ ಬಂದ್ರ?
ಬಯಲ್ಸೀಮೆ, ಹೌದೌದು.
ಹ್ಮ್
ಬಯಲ್ಸೀಮೆಯಲ್ಲಿ ಮತ್ತೂ ಚಳಿ.
ಹ್ಮ್ ಹಾ ವ್ಯತ್ಯಾಸ ಆಯ್ತಾ ಅಂತ.
ಹ್ಮ್ ಇಲ್ಲ ವಾದದ್ಯಾರ ನಾನ ನೀವು ಕೊಡುದ ಒಂದು ಹಿಡಿ ತೆಗೆದು ಶಾಪ.
ಸರಿ, ಬೇಡ ಬೇಡ. ಹ್ಮ್
ಬಯಲ್ಸೀಮೆಯಲ್ಲಿ ಹೋಗುತ್ತಿರುವ ವೇಳೆಯಲ್ಲಿ ಒಂದು ದೊಡ್ಡ ಹೋಮ ಮಾಡಬೇಕೆನ್ನುವುದಾಗಿ ಮನಸ್ಸಾಯಿತು.
ಹ್ಮ್ ದೊಡ್ಡ ಹೋಮ ಹೆಸರಿಲ್ಲ ಹೋಮ ಯಾವುದು?
ಹೌದೌದು. ಹೆಸರು ಹೆಸರುಂಟು, ಅಂಡಾಂಡ ಪಿಂಡಾಂಡ ಕುಕ್ಕುಟಾಂಡ ಹೋಮ.
ಓ, ಭರ್ಜರಿ ಉಂಟು, ಬಹಳ ದೊಡ್ಡ ಹೋಮ.
ಮತ್ತೆ ಹೌದೌದೌದು, ಹೋಮ ಮಾಡಬೇಕಾದ್ರೆ ನಮ್ಮಂತ ಅಘೋರಿಗಳಿಗೆ ಸ್ಮಶಾನ ಬೇಕು.
ಹ್ಮ್ ಹ್ಮ್
ಸ್ಮಶಾನವನ್ನು ಹೊಕ್ಕೆ ಅಲ್ಲಿಗೆ ಅರಬೆಂದಂತ ಗರ್ಭಿಣಿ ಸ್ತ್ರೀಯಳ ಹೆಣವೊಂದು ನನ್ನ ಕಣ್ಣಿಗೆ ಗೋಚರಿಸಿತು.
ಹ್ಮ್ ಯಾವುದು?
ಗರ್ಭಿಣಿ ಸ್ತ್ರೀಯಳ ಹೆಣ, ಅರ ಅರ ಅರ್ಧಂಬರ್ಧ ಬೆಂದದ್ದು.
ಅರೆಬೆಂದ. ಹಾ
ರಪಕ್ಕೆಂದು ಅವಳ ಬಾಯನ್ನು ಅಗಲಿಸಿಬಿಟ್ಟೆ.
ಹಾ
ಹೋಮ ಮಾಡಬೇಕಾದ್ರೆ ಬತ್ತಿ ಬೇಡವೋ ಭಾಗವತ್ರೆ?
ಹಾ
ದಾರಿ ಮೇಲೆ ಓಡ್ತಾ ಇತ್ತು ಒಂದು ಹೆಣ್ಣು ಬೊಗ್ಗಿ ನಾಯಿ.
ಹ್ಮ್
ಬೊಗ್ಗಿ ನಾಯಿಯ ಬಾಲವನ್ನೇ ಕತ್ತರಿಸಿ ಬತ್ತಿಯಾಗಿಸಿದೆ.
ಅಬ್ಬಾ,
ಗಾರ್ಧವ ಗ್ರಥವನ್ನೇ ತುಪ್ಪವಾಗಿ ಸುರಿದೆ.
ಯಾವುದು?
ಕತ್ತೆ ತುಪ್ಪ, ಗ್ರಥ.
ಅರ್ಧವ? ಆ, ಏನು ಭಾಷೆ!
ಹೌದೌದೌದು. ಮತ್ತೆ ಅಲ್ಲಿಗೆ ಹೋಮವನ್ನು ಪ್ರಾರಂಭಿಸಿದೆ.
ಹ್ಮ್
ನನ್ನ ಇಷ್ಟ ಇಷ್ಟಾರ್ಥ ದೇವಿ ಒಲಿದಳು, ಬೇಕು ಬೇಕಾದ ಮಂತ್ರಸಿದ್ಧಿಯನ್ನು ಕೊಟ್ಟಳು.
ಬದುಕು ಒಲದ್ಲ ಅವಳು.
ಮತ್ತೆ ಒಂದು ನಿಮ್ ನಿಮ್ಗೆ ಅಂತ ನನ್ನ ಮೇಲೆ ಅನುಮಾನ ಉಂಟಾ?
ಅಲ್ಲ, ಹೋಮ ಮಾಡಿದ್ ನೀವಲ್ಲ?
ಹೌದೌದು. ಹ್ಞೂ, ನಿಮ್ಗೆಲ್ಲರಿಗೂ ಅನುಮಾನ ಉಂಟು, ನೀವು ಮಂತ್ರವಾದಿಯೋ ಇಲ್ಲ ಹೊಕ್ಕಿ ಹಿಡಿಯುವವನು.
ಹಾ ಹಾ. ಅಲ್ಲ, ನಿಮ್ಮನ್ ಕಂಡ್ರೆ.
ಹ್ಮ್ ನಿಮಗಿರುವ ಅನುಮಾನವನ್ನು ತಕ್ಕ ತಕ್ಷಣದಲ್ಲೇ ಪರಿಹರಿಸ್ತೇನೆ.
ಹೌದಾ?
ಹೌದಪ್ಪ.
ಅದೇ ಹೇಗೆ
ಈ ಸಭೆಯಲ್ಲಿ ಈಗ ಎಷ್ಟು ಜನ ಇದ್ರು ಗೊತ್ತುಂಟಾ?
ಎಣಿಸ್ಲಿಲ್ಲ.
ಹಾ, ಯಾರಿಗಾದ್ರೂ ನನ್ನ ಮಂತ್ರವನ್ನು ಹಾಕಿ ನಾ ಅವರನ್ನು ಇಲ್ಲಿವರೆಗೆ ಕರ್ಕೊಂಡು ಬರಬಲ್ಲೆ.
ಹ್ಮ್
ಬೇಡ ಅಂದ್ರೆ ನಾ ಬಿಡ್ಕಲ್ಲ ಮಗನೇ, ನಿನ್ನೆ ಕರ್ಸ ಬಾ. ಅವನೇ ನನ್ನ ಶಿಶೋತ್ತಮ, ಹಿಂಬದಿ ಕುಕ್ಕ ಕೂಗ್ತಾವ.
ಹ್ಮ್
ನೋಡುವ, ಯಾರನ್ನಾದ್ರೂ ಆಹ್ವಾನಿಸ್ತೇನೆ.
ಹ್ಮ್
ಓಮ ಬ್ರಾಹ್ಮ ರೇಮ ರೋಮ ರಮ್ಮ ಓಂ ಪ್ರತಾ ಪ್ರತಿ ಪ್ರತೋ ಪ್ರತಿತ್ತ ಪ್ರತಿತ್ತ ಭಗವತೆ ಕಾಟ ಪಟ್ಟ ಪ್ರತಿ ಆಟಿ ಹೋಮ ಪ್ರತ ಪ್ರತ ಪ್ರಥಮ ಪ್ರಯೋಗ ಅಂತ ಹೇಳುವುದಕ್ಕೆ ಗೊತ್ತಿಲ್ಲ ಭಾಗವತ. ಓಂ ಅಭಯ ಆವಾಹಯಾಮಿ ಆವಾಹಯಾಮಿ ಆವಾಹಯಾಮಿ. ಚಂಡಿಯವರ ಹತ್ರ ಇಲ್ಲ ಬಾ. ಆವಾಹಯಾಮಿ ಆವಾಹಯಾಮಿ. ಜೈ ಶಂಕರ್ಪುರೇ. ಎಲ್ಲಿ ಬಂದೆವು ಅಲ್ಲೇ ಹೋಗಿ ಕೂತ್ಕೊ.
ಅಬ್ಬಾ, ಭಯಂಕರ ಮರ.
ಮತ್ತೆ ಇದು ನಮ್ಮ ಮಂತ್ರ ಶಕ್ತಿ. ಇನ್ಯಾರನ್ನು ಕರ್ಸ್ಲಿ? ಇವ್ರನ್ನ ಕರ್ಸ್ಲಾ?
ಹ್ಮ್
ಬೇಡ, ಅವರು ನಮ್ಗೆ ಬೆಳಗೋರಿಗೂ ಬೇಕು. ಹಾಗಾಗಿ ಸ್ವಾಮಿ, ನಾವೊಂದು
ಹಾ, ಅದೊಂದು ಕರ್ಸ.
ಮಗು ಅಳ್ತಾ ಇದೆ, ಏನಾದ್ರೂ ಕೊಡಿ.
ಅಳು ನಿಲ್ಸಿ, ಅಳು ನಿಲ್ಸಿ,
ಇಲ್ಲ ಇಲ್ಲ, ಮಕ್ಕಳಂದ್ರೆ ದೇವರಿಗೆ ಸಮಾನ, ಮಕ್ಕಳ ವಿಷಯಕ್ಕೆ ನಾವು ಹೋಗುವುದೇ ಇಲ್ಲ.
ಅದಾಗುದಿಲ್ಲ ನಿಮ್ಮ ಹತ್ರ.
ಹೌದೌದೌದೌದು. ಹಾಗಂತ ನೇರವಾಗಿ ನಾನು ಇವತ್ತು ಬಂದದ್ದೆಲ್ಲಿಂದ ಗೊತ್ತುಂಟ?
ಹ್ಮ್ ಎಲ್ಲಿಂದ?
ಕುಂಭಮೇಳದಿಂದ.
ಅಲ್ಲ, ಬಯಲು ಸೀಮೆಯಲ್ಲಿ ಇದ್ದಾರ ಅಲ್ಲಿಂದ?
ಆ ಬಯಲುಸೀಮೆಯಿಂದ ನೇರವಾಗಿ ಹೋದದ್ದೇ ಕುಂಭಮೇಳಕ್ಕೆ.
ಸರಿ.
ಅಲ್ಲಿದ್ದಾರೆ ನಮ್ಮಂತ ಅಗೋರಿಗಳು, ನಾಗಸಾಧುಗಳು.
ಹ್ಮ್
ಇವೆಲ್ಲ ನಮ್ಮ ಭಾರತ ದೇಶದ ಸಂಸ್ಕೃತಿಯಲ್ಲವೇ ಸ್ವಾಮಿ?
ಹ್ಮ್
ಇಂತಹ ಒಳ್ಳೊಳ್ಳೆ ವಿಷಯಗಳು ನಮ್ಮ ಭಾರತದಲ್ಲಿ ಬಿಟ್ಟರೆ ಪ್ರಪಂಚದ ಯಾವ ದೇಶದಲ್ಲೂ ನೋಡ್ಲಿಕ್ಕೆ ಸಿಕ್ಕುವುದಿಲ್ಲ.
ಹ್ಮ್ ಹ್ಮ್ ಹೌದೌದು.
ಅದು ಗೊತ್ತುಂಟ? ಹಾ, ನೇರವಾಗಿ ಕುಂಭಮೇಳಕ್ಕೆ ಹೋದಾಕ್ಷಣ ನನ್ನ ಕಣ್ಣಿಗೆ ಒಬ್ಬಳು ತರುಣಿ ಸಿಕ್ಕಿದಳು, ಬೆಕ್ಕಿನ ಕಣ್ಣವಳು.
ಯಾರು?
ಆ, ಅವಳನ್ನೇ ನನ್ನ ಶಿಷ್ಯನಾಗಿ ಸ್ವೀಕಾರ ಮಾಡಿದೆ.
ಅವಳು ಶಿಷ್ಯ ಆದ್ಲ?
ಮತ್ತೆ ಅಷ್ಟೆಲ್ಲ ಭಾಗವತ್ರೆ, ನಾನು ಕಲ್ತಂತ ಈ ವಿದ್ಯೆಯಿಂದ ಜನರಿಗೆ ಉಪಕಾರವನ್ನು ಮಾಡಬೇಕೆನ್ನುವ ಉದ್ದೇಶದಿಂದ.
ಹಾ. ಹಾ. ಹ್ಮ್. ಹ್ಮ್.
ಇದು ಊರು ಯಾವ್ದು?
ಯಾವುದು?
ಇದು ಈಗ ನಾ ಬಂದದ್ದು ಯಾವ ನಂಗೆ ಇನ್ ಭಟ್ರ ಹತ್ರ ಕೇಳ್ಕೊಬಾರ್ದು.
ಯಾವುದು?
ಮೃಗವತಿ ಅಲ್ಲ, ಅದು ಹೊರಗಿದ್ದದ್ದು. ನಾ ಒಳಗಿನ ಸುದ್ದಿ ಮಾತಾಡ್ತಿದ್ದೆ. ಯಾವುದೇ ಇರಲಿ, ಊರಿಗೆ ಬಂದಿದ್ನಲ್ಲ, ಇಲ್ಲಿ ಯಾರಾದ್ರೂ ಧನಿಕರು ವರ್ತಕರು ಇದ್ರೆ, ಅವರಿಗೇನಾದ್ರೂ ಸಮಸ್ಯೆ ಇದ್ರೆ ಅವರ ಬಳಿಗೆ ಹೋಗಿ ಅವರ ಸಮಸ್ಯೆಯನ್ನು ನಿವಾರಿಸ್ತೇನಂತೆ.
ಹ. ಹ. ಹ್ಮ್. ಹ್ಮ್.
ಹಾಗಾಗಿ ಹೋಗುವುದು
ಪಡವೆ ನಗರದ ಧನಿಕರವರೆಗೆ ಪಡಡುವೆ ನಗರದ ಧನಿಕರ ಭವನಕ್ಕೆ ಪರಿಚಯಿಸಲು ತರಿ ವಿದ್ಯೆಯನ್ನು ಸತತವಾಗಿ ಮಂತ್ರವೃತ ಪರಿಹರಿಸುವ ಶೋಕವ.
ನನ್ನಲ್ಲಿರುವ ಮಂತ್ರಶಕ್ತಿಯಿಂದ ಊರಿಗೆ ಉಪಕಾರ ಮಾಡಬೇಕು.
ಹ್ಮ್.
ಹಾಗಾಗಿ ಯಾರು ಕಷ್ಟದಲ್ಲಿದ್ದಾರೋ ಅವರ ಮನೆಗೆ ಹೋಗ್ತೇನಂತೆ.
ಹ?
ಭಾಗವತ್ರೆ, ಬರುವಾಗ ಅಷ್ಟಷ್ಟು ಒಳ್ಳೆ ಪದ್ಯ ಹೇಳಿ ಪ್ರವೇಶ ಮಾಡಿಸಿದ್ರಿ.
ಹ್ಮ್. ಹ್ಮ್.
ಹಾಗಾದ್ರೆ ಹೋಗುವುದು ಹಾಗಲ್ಲ, ಹೋಗುವ ಪರಿ ಹೇಗೆ?
ಹ್ಮ್. ಹೇಗೆ?
ತೈತ ತೈತ ತೈತ
ನಿಮಗೆ ಬೇಕು, ನೀವು ಬೇಕಾ ಮರ ಅದು?
ಬೇಕು ಬೇಕು ಮಾಡಿಸಿ. ಹೋಗುದು ಹೇಗೆ?
ಹಿಮಾಲಯಕ್ಕೆ ಹಾಗೆ ಹೋಗಿದ್ರೆ.
ಹೌದೌದು, ಹೋಗುದು ಹೇಗೆ?
ಹ್ಮ್. ತೈತ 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 ಇಂದು ಶೇಖರ ನರಸಿಗೆಳತಿಯು ಇಂದು.